ಮುದಗಲ್ ಸಮೀಪದ ಸಜ್ಜಲಗುಡ್ಡದ ಶ್ರೀ ಪೂಜ್ಯ ಶರಣ ಸಂಗಣ್ಣ ಮುತ್ಯನವರ 16ನೇ ಪುಣ್ಯ ಸ್ಮರಣೋತ್ಸವವು ಶ್ರೀ ಪೂಜ್ಯ ಮಹಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಸಂಸ್ಥಾನ ಮಠ ನಂದವಾಡಗಿ ಆನಂದ ಜಲವಾದಿ ಇವರ ಅಧ್ಯಕ್ಷತೆಯಲ್ಲಿ ಶ್ರೀ ಪರಮಪೂಜ್ಯ ಶ್ರೀ ದೊಡ್ಡ ಬಸವಾಚಾರ್ಯ ತಾತನವರು ಧರ್ಮಾಧಿಕಾರಿಗಳು ಶರಣಾಶ್ರಮ ಸಜ್ಜಲಗುಡ್ಡ ಕಂಬಳಿಹಾಳ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಪೂಜ್ಯ ಶರಣ ಸಂಗಣ್ಣ ಮುತ್ಯನವರ 16ನೇ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ನಡೆಯಿತು. ಆಶ್ರಮದ ಸಂಪ್ರದಾಯದಂತೆ ಬೆಳಗ್ಗೆ 6 ಗಂಟೆಗೆ ಶ್ರೀ ಪೂಜ್ಯ ಶರಣ ಸಂಗಣ್ಣ ಮುತ್ಯನವರ ಕರ್ತೃಗದ್ದಿಗೆಗೆ ರುದ್ರಾಭಿಷೇಕ, ಶ್ರೀ ಪರಮಪೂಜ್ಯ ದೊಡ್ಡ ಬಸವಾಚಾರ್ಯ ತಾತನವರು ಶರಣ ಶ್ರಮಸಜ್ಜಲಗುಡ್ಡ ಕಂಬಳಿಹಾಳ ಶ್ರೀಗಳ ಪಾದಪೂಜೆಯ ಮೂಲಕ 1 ಗಂಟೆಗೆ ಮಹಾಪ್ರಸಾದ ನಡೆಯಿತು. ಸಾಯಂಕಾಲ 4 ಗಂಟೆಗೆ ಶ್ರೀ ಮಹಂತಲಿಂಗ ಶಿವಾಚಾರ್ಯರು ಸಂಸ್ಥಾನ ಮಠ ನಂದವಾಡಗಿ ಮತ್ತು ಆನಂದ ಜಾಲವಾದಿ ಇವರ ದಿವ್ಯ ಸಾನ್ನಿಧ್ಯದ ಮೂಲಕ ಪಾದಪೂಜೆ ಮಾಡಿದ ನಂತರ ಶ್ರೀ ಪೂಜ್ಯ ಶರಣ ಸಂಗಣ್ಣ ಮುತ್ಯನವರ ಭಾವಚಿತ್ರ ಮೆರವಣಿಗೆ ಕಾರ್ಯಕ್ರಮ ಇರುತ್ತದೆ. ಅದ್ದೂರಿ ಡೊಳ್ಳಿನ ಹಾಗೂ ಮಹಿಳೆಯರು ಕಳಸದ ಮೂಲಕ ನಡೆಯಿತು. ಮಾತೃಶ್ರೀ ಶರಣಮ್ಮ ತಾಯಿಯವರ ಶರಣಾಶ್ರಮದವರಿಗೆ ಶ್ರೀ ಪೂಜ್ಯ ಅಜ್ಜನವರ ಭಾವಚಿತ್ರ ಮೆರವಣಿಗೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಚನ್ನಬಸವಗುಡಿ ಹಾಗೂ ಸದ್ಭಕ್ತ ಮಂಡಳಿ ಸಜ್ಜಲಗುಡ್ಡ ಮತ್ತು ವಿದ್ಯಾರ್ಥಿ ಬಳಗ, ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. Manjunatha Kumbara, NKS TV4, Mudgal.